ಅಬ್ಬಾ, ನೆನ್ನೆ ತಾನೇ ಊರಿಂದ ಬಂದೆ. ಎಷ್ಟು ಕೆಲಸ ಇದೆ ಅಂದರೆ ನನ್ನ ಪರ್ಸ್ನಲ್ ಕೆಲಸ ಬೇರೆ ಇದೆ.
Welcome back to Lalitha Kannada vlogs. Actually ಊರಿಂದ ಬಂದೆ ಅಂತ ಹೇಳಿದೆ, ಅಬ್ಸರ್ವ್ ಮಾಡಿರ್ಬೋದು. ಊರಿಗೆ ಹೋಗಿದ್ವಿ, ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ಸ್ ವೀಡಿಯೋದೆಲ್ಲ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಅದಕ್ಕೂ ಮುಂಚೆ ಊರಿಂದ ಬಂದು ಏನೇನೆಲ್ಲ ಆಯಿತು ಅಂತ ನೋಡಿ.
ಬ್ಯಾಗಲ್ಲಿ ಎತ್ಕೊಂಡಿದ್ದೀನಿ, ನೋಡ್ತೀನಿ. ಬ್ಯಾಗಲ್ಲಿ ಒಂದು ಒಂದು ಎತ್ಕೊಂಡಿದ್ದೀನಿ, ಇನ್ನೊಂದು ಕಾಣಿಸೇ ಇಲ್ಲ. Copy writing four line book ಕಾಣಿಸೇ ಇಲ್ಲ ಇನ್ನೊಂದು. ಇವಾಗ ನೋಡಿದ್ರೆ ಅಯ್ಯೋ ದೇವ, ತಲೆ ಕೆಟ್ಟೋಯ್ತು ನನಗೆ. ಬರ್ಸೋಣ ಅಂತಲೂ ಕೂಡ ಟ್ರೈ ಮಾಡಿಸ್ದೆ. ಇವತ್ತು ಬಂದ್ಬಿಟ್ಟು ಆಲ್ರೆಡಿ ನೋಡಿ ಬರ್ಸೋಣ ಅಂತ ಟ್ರೈ ಮಾಡಿಸ್ದೆ, ಈ ಬುಕ್ಸು ಕಾಣಿಸೇ ಇಲ್ಲ ನನಗೆ. ಆಮೇಲೆ ನೋಡ್ತೀನಿ ಎ ಲೆಟರು ಹೋಮ್ವರ್ಕ್ ಮಾಡಿಸೇ ಇಲ್ಲ. ಆ್ಯಕ್ಚುಲಿ ನೋಡಿ, ಇದನ್ನು ಮುಂಚೆನೇ ಒಂಬತ್ತನೇ ತಾರೀಕಿಗೆ ಸಬ್ಮಿಟ್ ಮಾಡಬೇಕಿತ್ತು, ಮಾಡಿಲ್ಲ. ನೋಡಿ ಇವತ್ತು ಬಂದು ಬರೆಸ್ಬೇಕು. ಮತ್ತು ನಿನ್ನೆ ಹೋಮ್ವರ್ಕು ಕೂಡ ಕೊಡ್ತಾರೆ ಇವತ್ತು. ಹಾಗೆಯೇ ಒಂದಷ್ಟು ಅಮೆಝಾನ್ಸಿಂದ ಗ್ರೇಟ್ ಇಂಡಿಯನ್ ಸೇಲ್ ನಡೀತಾ ಇತ್ತಲ್ವ, ತರಿಸ್ದೆ. ಮೊದಲೊಂದು ತರಿಸಿದೆ, ಇದು ನಿಮಗೆ ಗೊತ್ತು ನೋಡಿ. ಈ ಈ ಥರ ಇರಲಿಲ್ಲ ಅದು, ಇದಕ್ಕಿಂತ ಸ್ವಲ್ಪ ಕುಳ್ಳಕ್ಕಿತ್ತು, ಒಂದು ಎತ್ತರ ಒಂದು ಕುಳ್ಳ ಹಿಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಅಷ್ಟೊಂದು ಮೆಟೀರಿಯಲ್ ಚೆನ್ನಾಗಿರಲಿಲ್ಲ ಅದು. ಎರಡಕ್ಕೆ ತ್ರೀ ಹಂಡ್ರೆಡಿಗೆ ಬಂದಿತ್ತು, ಇದು ಬಂದ್ಬಿಟ್ಟು ಎರಡಕ್ಕೆ ಫೈವ್ ಹಂಡ್ರೆಡು. ಸೊ ಇದನ್ನೇ ಸೇಮ್ನೇ ಮತ್ತೆ ಆರ್ಡರ್ ಮಾಡೋಣ ಅಂತ ನೋಡಿದ್ರೆ ಖಾಲಿನೇ ಆಗಿಬಿಟ್ಟಿದೆ. ಆಮೇಲೆ ಮತ್ತೆ ಗ್ರೇಟ್ ಇಂಡಿಯನ್ ಸೇಲಲ್ಲಿ ಮತ್ತೆ ಆಫರ್ ಬಿಟ್ಟರು, ಎರಡೇ ಕೊಡ್ತೀವಿ ಅಂತ. ಸೊ ತರಿಸ್ದೆ. ಇದನ್ನೇನು ರಿಟರ್ನ್ ಮಾಡೋ ಅವಶ್ಯಕತೆನೂ ಇಲ್ಲ, ಏನೂ ಇಲ್ಲ, ಆಲ್ರೆಡಿ ಗೊತ್ತಿದೆ ಚೆನ್ನಾಗಿದೆ ಅಂತ. ಇದನ್ನು ಹಾಕೊಬೇಕು. ನಾಗಪ್ಪನಿಗೆ ಗುರುವಾರ ರಜೆ ಇದೆ ಮೋಸ್ಟ್ಲಿ, ಆವಾಗ ಹಾಕಿಸ್ಕೋಬೇಕು. ಹಾಗೆ ಅವ್ರಿಗೆ ಅಂತ ಶರ್ಟ್ಗಳೇ ಇರಲಿಲ್ಲಪ್ಪ, ಅದಕ್ಕೆ ಒಂದೆರಡು ಶರ್ಟ್ ತರಿಸೋಣ ಅಂತ ಹೇಳಿ ತರಿಸ್ದೆ ನಾನು. ಅದಕ್ಕೆ ಅಮೆಜಾನ್ನಲ್ಲಿ ಶರ್ಟ್ ಮಾತ್ರ ತರ್ಸೋಕ್ಕೆ ಹೋಗಲ್ಲ. ಅಂದರೆ ಸೈಜು ಕರೆಕ್ಟ್ ಇರುತ್ತೆ. ಇವಾಗ ಒಂದು ಡಬಲ್ ಎಕ್ಸ್ ಎಲ್ಲೋ ಎಕ್ಸ್ ಎಲ್ಲೋ ಅಂತ ತರಿಸಿರ್ತೀವಿ, ಆ ಸೈಜ್ ಕರೆಕ್ಟ್ ಇರುತ್ತೆ, ಬಟ್ ನಮಗಾಗಲ್ಲ. ಎರಡೂ ಕೂಡ ಆಗ್ತಾ ಇಲ್ಲ ಈಗ. ಎರಡೂ ಸ್ಲಿಮ್ ಫಿಟ್ ಇದೆ, ರೆಗ್ಯುಲರ್ ಇದ್ದರೆ ಇದೇ ಆಗ್ಬಿಟ್ಟಿರೋದು. ಅಂದರೆ ಒಂದೊಂದು ಬ್ರ್ಯಾಂಡು ಒಂದೊಂದು ಥರ ಇರುತ್ತಲ್ವಾ, ಸೊ ಸ್ಲಿಮ್ ಫಿಟ್ ಆಗ್ಬಿಟ್ಟಿದೆ ಇದು. ರೆಗ್ಯುಲರ್ ಇದ್ದರೆ ಇದೇ ಆಗ್ತಿತ್ತು, ಚೂರೇ ಚೂರು ಟೈಟು. ಸೊ ಎರಡನ್ನೂ ಕೂಡ ರಿಟರ್ನ್ಗೆ ಹಾಕಿದ್ದೀನಿ. ಹಾಗೆ ರಾಗು ಟೇಬಲ್ ಕೂಡ ಬಂದಿತ್ತು ನೋಡಿ, ಈ ಟೇಬಲ್ನು ಕೂಡ ರಿಟರ್ನ್ಗೆ ಹಾಕಿ ರೀಪ್ಲೇಸ್ ಹಾಕಿದ್ದೀನಿ, ರಿಟರ್ನ್ ಹಾಕಿಲ್ಲ. ಫೋರ್ ಹಂಡ್ರೆಡ್ ರುಪೀಸ್ ಇದು, ಫೋರ್ ಹಂಡ್ರೆಡು ಫೋರ್ ಫಿಫ್ಟಿನು ರಿಟರ್ನ್ ಹಾಕಿದ್ದೀನಿ. ಏನಕ್ಕೆ ಅಂದರೆ ನೋಡಿ, ಇಲ್ಲಿ ಇಲ್ಲೊಂದು ಸ್ವಲ್ಪ ಲೈಟಾಗಿ ನೋಡಿ ಪೀಸ್ ವರ್ಕ್ ಮಾಡಿದ್ದಾರೆ, ಇಲ್ಲಿ ಇಲ್ಲೊಂದು ಪೀಸ್ ವರ್ಕ್ ಮಾಡಿದ್ದಾರೆ. ಮತ್ತು ಏನೋ ನಾಗಪ್ಪ ಹೇಳಿದ್ರು ಇಲ್ಲೊಂದು ಸ್ವಲ್ಪ ಏನೋ ಇಶ್ಯೂ ಇದೆ ಅಂತ ನೋಡಿ. ಇಲ್ಲಿ ನೋಡಿ, ಇಲ್ಲೊಂದು ಚೂರು ಬಿರುಕು ಬಿಟ್ಕೊಂಡಂಗಿದೆ. ಸೊ ಅದಕ್ಕೆ ಇದನ್ನು ರೀಪ್ಲೇಸ್ಗೆ ಹಾಕಿದ್ದೀನಿ. ಅಯ್ಯೋ ದೇವ್ರಿ, ಆಲ್ರೆಡಿ ನನ್ನ ಮಗ ಇಲ್ಲಿ ಗೀಚ್ಬಿಟ್ಟಿದ್ದಾನೆ, ಒರೆಸ್ಬೇಕು. ಇದನ್ನು ರೀಪ್ಲೇಸ್ಗೆ ಹಾಕಿದ್ದೀನಿ. ಇಷ್ಟೇ ಬಂದಿರೋದು ಸದ್ಯಕ್ಕೆ. ಹೆಂಗಿದೆ ಅಂದರೆ ನೋಡಿ, ಇದನ್ನು ಏನೋ ಸ್ಮೆಲ್ ಬರ್ತಾ ಇದೆ, ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಒಂಥರ ಸೀದೋಗಿರೋ ಸ್ಮೆಲ್ ಥರ ಬರ್ತಾ ಇದೆ, ಏನು ಅಂತಲೇ ಅರ್ಥ ಆಗ್ತಾ ಇಲ್ಲಪ್ಪ. ಈ ಬಟ್ಟೆದೆಲ್ಲ ಫುಲ್ಲು ಎತ್ತಿಡಬೇಕು. ನೋಡಿ ಇಲ್ಲೆಲ್ಲ ಇಲ್ಲಿಟ್ಟಿದ್ದೀನಿ. ಇದು ನಮ್ಮಮ್ಮ ತಗೊಟ್ಟಿದ್ದು ನನಗೆ, ನಮ್ಮಮ್ಮ ತಗೊಟ್ರು ನೋಡಿ. ಇದರ ಬಾಕ್ಸು ಮತ್ತು ರಾಗುಗೆ ಮತ್ತು ಪುಟ್ಟಿಗೆ ಇಬ್ಬರಿಗೂ ತಿನ್ನೋದಕ್ಕೆ ಅಂತ. ಅಂದರೆ ತುಂಬ ತಿಕ್ಕಾಗಿಲ್ಲ ತೊಗೊಬೇಡಿ ಅಂತ ಇದ್ರಂತೆ, ಬಟ್ ಅಷ್ಟೇನಿಲ್ಲ, ಸಾಕು. ಇನ್ನು ಇದಕ್ಕಿಂತ ತೂಕ ಇದ್ರೆ ಇಟ್ಕೊಂಡು ತಿನ್ನೋಕ್ಕೂ ಮಕ್ಳಿಗೆ ಕಷ್ಟ ಆಗುತ್ತೆ. ಸೊ ಅಮ್ಮ ಇದೊಂದು ತಗೊಟ್ರು ಬರ್ತಾ. ಇದೆರಡು ಬಾಕ್ಸು ಮತ್ತು ಇನ್ನೊಂದು ತೋರಿಸ್ತೀನಿ. ಈ ಸರ ತೆಗ್ದಿಟ್ಟಿದ್ರು, ಚೆನ್ನಾಗಿತ್ತು. ಟ್ವೆಂಟಿ ರುಪೀಸ್ ಅಂತ ನೋಡಿ ಎಷ್ಟು ಚೆನ್ನಾಗಿದೆ. ಅಯ್ಯೋ, ಭೀಮ್ನ ಮೋಸಗೆ ಹೋಗಬೇಕಿತ್ತು, ಮಿಸ್ ಮಾಡ್ಕೊಂಬಿಟ್ಟೆ. ನೋಡಿ ಲಕ್ಷ್ಮಿ ಇದೆ, ಲಕ್ಷ್ಮಿ ಮನೆಗೆ ಲಕ್ಷ್ಮಿ ಬಂದಿದ್ದಾಳೆ. ನಮ್ಮ ಪುಟ್ಟ ಲಕ್ಷ್ಮಿನ ಅಲ್ಲಿ ಕಳಿಸ್ಬಿಟ್ಟಿದ್ದೀನಿ. ಎಲ್ಲರೂ ಹಂಗೆ ಅಂತ ಇದ್ರಂತೆ, ನಮ್ಮ ಅಣ್ಣನೇ ಅಂತ ಇದ್ದ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ತೊಗೊಂಡು ಬಂದು ಇಲ್ಲಿ ಬಿಟ್ಬಿಟ್ಟು ಪೂಜೆ ಮಾಡ್ತೀಯಾ ಅಂತ ಇದ್ದ. ಕರೆಕ್ಟು, ಬಟ್ ಏನು ಮಾಡೋದು, ನನಗೆ ಅವಳನ್ನ ಬಿಡೋಕ್ಕೆ ಮತ್ತೆ ಕಾರ್ ತೊಗೊಂಡು ನಾವು ಹೋಗೋದಕ್ಕಾಗೋದಿಲ್ಲ. ಒಂದು ಗೃಹ ಪ್ರವೇಶ ಇತ್ತು, ಹೋಗಿದ್ವಿ. ಮನೆಯವರು ದೀಪ ಹಚ್ಚಿ ಹೋಗಿದ್ದಾರೆ. ಬಟ್ ಆದರೆ ನೋಡಬೇಕು, ಮತ್ತೆ ಕ್ಲೀನ್ ಮಾಡಿಲ್ಲ. ಆಯಿತು, ಒಂದು ವಾರ ಆಯಿತು, ಪೀರಿಯಡ್ಸ್ ಇತ್ತಲ್ಲ, ಹಾಗಾಗಿ ಕ್ಲೀನ್ ಮಾಡಿರಲಿಲ್ಲ. ನೋಡಿ ಮನೆಯಂತೂ ಫುಲ್ಲು ಗಲೀಜಾಗಿದೆ ಅಪ್ಪ, ಎಲ್ಲ ಕ್ಲೀನ್ ಮಾಡಬೇಕು, ಇದೆಲ್ಲ ಎತ್ತಿಡಬೇಕು. ಬರ್ತಾರೆ ಸದ್ಯಕ್ಕೆ ಇವತ್ತು ನನಗೆ ಅದಲ್ದಿರ ಒಂದು ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಂದು ಇನ್ನೂ ಸ್ಟಿಲ್ ತಿಂಡಿ ಆಗಿಲ್ಲ. ನೋಡಿಲ್ಲಿ ಫುಲ್ಲು ಬಟ್ಟೆಗಳೆಲ್ಲ ಇದೆ. ಇದಲ್ಲದೆ ಇನ್ನೂ ಮೇಲ್ಗಡೆ ಕೂಡ ಬಟ್ಟೆ ಇದೆ, ಅದನ್ನು ತೊಗೊಂಬರ್ಬೇಕು. ನೋಡಿ ಕೆಳಗಡೆ ಒಂದಿದೆ, ಇದನ್ನೆಲ್ಲ ಮಡ್ಚಾಕಬೇಕು. ಇದು ಬಂದ್ಬಿಟ್ಟು ಬಾಳೆಹಣ್ಣು ಹಂಗೆ ಕಟ್ಟಿಟ್ಟಿದ್ದಾರೆ ಹಣ್ಣಾಗಲಿ ಅಂತ, ಊರಿಂದ ತೊಗೊಂಡು ಬಂದಿದ್ವಿ. ಹಾಗೆ ಅಕ್ಕಿ ತೊಗೊಂಡು ಬಂದಿದ್ವಿ. ಇವತ್ತು ವಾಂಗಿಬಾತ್ ಮಾಡಿದ್ದೆ. ಹಾಗೆ ಕಡಲೆ ಕೂಡ ಕೂಗ್ಸಿಟ್ಟಿದ್ದೀನಿ. ಏನಕ್ಕೆ ಅಂತ ಹೇಳಿದರೆ ರಾಘುಗೆ ಒಂದು ಬಾಕ್ಸ್ಗೆ ದ್ರಾಕ್ಷಿ ಹಾಕಿದೆ, ಇನ್ನೊಂದು ಬಾಕ್ಸ್ಗೆ ಅವನಿಗೆ ಏನು ಹಾಕಲಿ ಅಂತ ತಲೆ ಕೆಡ್ತಾ ಇತ್ತು. ಆಮೇಲೆ ಕಡಲೆಕಾಳು ಮೊಳಕೆ ಬಂದಿತ್ತಪ್ಪ, ಮೊಳಕೆ ಬಂದಿರೋ ಕಡಲೆಕಾಳನ್ನ ಬೇಯಿಸ್ಬಿಟ್ಟು ಹಾಕಿದೆ. ನೋಡಿ ಹನ್ನೊಂದುವರೆ ಹಾಗೆ ಹೋಯ್ತು. ಸ್ವಲ್ಪ ರೆಸ್ಟ್ ಮಾಡೋಣ ಅಂದರೆ ರೆಸ್ಟ್ ಮಾಡೋಕ್ಕೂ ಆಗಲಿಲ್ಲ. ಫ್ರಿಡ್ಜ್ ಫ್ರಿಡ್ಜ್ ಕ್ಲೀನ್ ಮಾಡೋಕೆ ಶುರು ಮಾಡ್ಕೊಂಬಿಟ್ಟೆ, ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಇವಾಗ ಇದನ್ನು ತೊಳೆದು ಹಾಕಿದೆ. ಇವಾಗ ಅದನ್ನು ತೊಳೆದಿಟ್ಟಿದ್ದೀನಿ, ಒರೆಸ್ಬೇಕು. ಒಂದಷ್ಟು ತರಕಾರಿಗಳು ತೊಳೆದೇ ಹಾಕ್ಬಿಟ್ಟಿದ್ರಲ್ಲ, ಇವಾಗ ಅದನ್ನು ತೊಳೆದು ಒರೆಸಿ ಎತ್ತಿಡಬೇಕು. ಟೈಮೇ ಆಗೋಗ್ತಾ ಇದೆ. ಅನ್ನ ಸಾಂಬಾರು ರೆಡಿ ಆಯಿತು, ಕಡಲೆ ಒಗ್ಗರಣೆನೂ ಕೂಡ ಆಯಿತು. ನೋಡಿ ಕಡಲೆ ಒಗ್ಗರಣೆ ಕೂಡ ಆಯಿತು. ಸೊ ಮುಗಿತಾ ಇದೆ, ಬಟ್ ರೆಸ್ಟ್ ಮಾಡಬೇಕು ಒಂದು ಸ್ವಲ್ಪ ಅಂದ್ಕೊಂಡೆ ಮೇಲೆ ಓ ದೇವ್ರೇ ನೋಡಿ ಎಷ್ಟು ಇದೆ ಬಟ್ಟೆ. ಸಂಜೆ ರಾಘುನ ಇವತ್ತು ಮಲಗಿಸ್ತೀರಾ, ಹೊರಗಡೆ ಚಾಪೆ ಹಾಸ್ಕೊಂಡು ಕುತ್ಕೊಂಡ್ಬಿಡ್ತೀನಿ, ಅಲ್ಲಿವರೆಗೂ ನಿಜ ಅದನ್ನು ಕ್ಲೀನ್ ಮಾಡೋಕ್ಕಾಗ ಮಡ್ಚೋಕ್ಕೋಗಲ್ಲ. ಯಾಕೆಂದರೆ ಇವಾಗ ರಾಘು ಕರ್ಕೊಂಬರ್ಬೇಕು, ಅವ್ನಿಗೆ ಊಟ ಮಾಡಿಸ್ಬೇಕು, ಮತ್ತೆ ರೆಡಿ ಮಾಡಬೇಕು, ಮತ್ತೆ ಇವತ್ತು ಹೊರಗಡೆ ಹೋಗೋದಿದೆ. ಇನ್ನು ಬರೋದು ಸಂಜೆ ಆರು ಗಂಟೆ ಆಗುತ್ತೆ. ಎಲ್ಲ ಫುಲ್ಲು ಕ್ಲೀನ್ ಆಯಿತು. ಎಲ್ಲ ಪಾತ್ರೆ ತೊಳೆಯೋಕೆ ಹಾಕಿದ್ದೀನಿ, ಫುಲ್ಲು ಆಲ್ಮೋಸ್ಟ್ ರೆಡಿಯಾಗಿದೆ. ಇನ್ನೇನಿದ್ರು ಸ್ನಾನ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ನಾನು ರೆಡಿ ಆಗಿಬಿಡ್ಬೇಕು. ಆಮೇಲೆ ರಾಘು ಬಂದಮೇಲೆ ಕರ್ಕೊಂಡು ಊಟ ಮಾಡಿಸ್ಕೊಂಡು ನಾನು ಕರ್ಕೊಂಡು ಹೋಗಬೇಕು. ಫಸ್ಟ್ ಫೋನ್ ಚಾರ್ಜ್ಗೆ ಹಾಕ್ತೀನಿ.
ಸೊ ಇದು ಬಂದು ನಮ್ಮ ಪುಟ್ಟಿನ ಊರಲ್ಲಿ ಬಿಟ್ಟಿದ್ನಲ್ಲ, ಅಲ್ಲಿ ಮ್ಯಾಗಿ ಕೊಡಿಸಿದ್ದಾರೆ. ಹೆಂಗೆ ತಿಂತಾ ಇದ್ದಾಳೆ ನೋಡಿ ಮ್ಯಾಗಿನ ಸುಬ್ಬಿ. ಅದನ್ನು ವಿಡಿಯೋ ಮಾಡಿ ಕಳಿಸಿದ್ರು. ಅದನ್ನು ತಲೆಯೆಲ್ಲ ಕುಣಿಸ್ಕೊಂಡು ತಿಂತಾ ಇದ್ದಾಳೆ, ಚೆನ್ನಾಗಿದೆ ಅಂತ. ತುಂಬ ಇಷ್ಟ ಮ್ಯಾಗಿನ ಅವಳು. ನಾನು ಇಲ್ಲೆಲ್ಲ ಕೊಡಲ್ವಲ್ಲ, ಅಲ್ಲಿ ಸಿಕ್ಕಿದೆ ಅಂತ ಚೆನ್ನಾಗಿ ಬಾರಿಸ್ತಾ ಇದ್ದಾಳೆ. ಅದನ್ನು ಕಳಿಸಿದ್ರು, ಅದನ್ನು ಜಸ್ಟ್ ಸುಮ್ಮನೆ ಹಾಕಿದ್ದೀನಿ.
ಏನಿಲ್ಲ, ಇನ್ನೇನಿರಬೇಕು? ಲೆಟರ್ ಎ ಇದು ಅವತ್ತೇ ಬರೀಬೇಕಿತ್ತು, ಇವಾಗ ಬರದೆ. ಇವತ್ತೇನು ಹೋಮ್ವರ್ಕ್ ಕೊಟ್ಟಿಲ್ವಾ? ನಾಳೆ ಕೊಡ್ತಾರೆ mostly, ನಾಳೆ ಕೊಡ್ತಾರೆ ಅನ್ಸುತ್ತೆ.
E letter E A A
ಹ್ಞೂ
ಹಿಂಗ್ ಮಾಡಿ ಎ ಎ
ಹಾಂ ಹಾಂ
Elephant chariot.
ಹಾಂ ಓ ವೆರಿ ಗುಡ್ ಚಿನ್ನ. ಆಮೇಲೆ ಎಫ್ಗೆ?
F K fish.
ಹಾಂ
Cuckoo.
ಹಂಗಲ್ಲ, ಫ ಫ ಫ.
F
ಹ್ಞೂ
Igloo. L
A E E E.
E E E
ಹ್ಞೂ I I I.
I I I
ಹ್ಞೂ ಎಚ್ಗೆ?
E E E
H for ಏನು?
E E E
H for ಏನು? H for H for what?
Mm, water.
A
R
hen, hat.
N H
ಹ್ಞೂ ಎಷ್ಟೊಂದಿದೆ ಅಲ್ವಾ?
L L L L One two three four five six seven eight nine ten.
ಹ್ಞೂ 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 ಇವತ್ತೇನೇನು ಕೊಟ್ಟರು ಸ್ಕೂಲಲ್ಲಿ?
ಸೊ ಟಿ ವಿ ನೋಡ್ತಾ ನೋಡ್ತಾ ಬಟ್ಟೆ ಮಡ್ಚೋಣ ಅಂತ ಎಂಟು ಮುಕ್ಕಾಲಾಯಿತು. ಎಲ್ಲ ಚಾಪೆ ಹಾಸ್ಕೊಂಡು ಬಂದು ತಂದು ಇಟ್ಕೊಂಡು ಕುಂತಿದ್ದೀನಿ. ನನ್ನ ಹಸ್ಬೆಂಡು ಇನ್ನೂ ಕೂಡ ಬಂದಿಲ್ಲ, ಒಂಬತ್ತು ಗಂಟೆ ಹತ್ರ ಆಗ್ತಾ ಇದೆ. ರಾಘುಡ ಟಿ ವಿ ನೋಡ್ತಾ ಇದ್ದ. ಸೊ ನೋಡೋ ಅಷ್ಟರಲ್ಲಿ ನಾನು ಮಡ್ಚ್ಕೊಂಬಿಡೋಣ ಅಂತ ಬಂದಿಟ್ಟಿದ್ದೀನಿ.
ಲಕ್ಷ್ಮಿ ಹಬ್ಬದ್ದೆಲ್ಲ ಕೆಲಸ ಸ್ಟಾರ್ಟ್ ಮಾಡಬೇಕು. ನನ್ನ ಹಸ್ಬೆಂಡು ಎಳ್ನೀರು ಹೊಡೆದಿಟ್ಟಿದ್ದಾರೆ, ಮುಚ್ಚಿಡ್ತೀನಿ. ಸ್ವಲ್ಪ ರಾಗು ಕುಡಿಸ್ದೆ, ನಾನು ಕುಡಿದೆ, ಅವರು ಕುಡ್ಕೊಂಡು ಹೋಗಿದ್ದಾರೆ. ಇನ್ನೊಂದು ಸ್ವಲ್ಪ ರಾಗು ಕುಡಿಸು ಅಂತ ಹಾಗೆ ಇಟ್ಟಿದ್ದಾರೆ. ಸಾಂಬಾರು ಆಯಿತು, ನೀರು ಕಾಯಿಸಿಟ್ಕೊಂಡಿದ್ದೀನಿ, ಬಾಟ್ಲುಗಳಿಗೆ ಹಾಕ್ಕೊಬೇಕು. ಹಾಲು ಕಾಯಿಸಿಟ್ಟಿದ್ದೀನಿ, ಸಾಂಬಾರಾಯಿತು, ಅನ್ನ ಒಂದು ಮಾಡಬೇಕು. ರಾಘು ಮತ್ತು ಸ್ಕೂಲು ಕಳಿಸಿಲ್ಲ, ಅವ್ನಿಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ.
ಅಪ್ಪ ಆಯ್ತು.
ಹ್ಞೂ ಅಲ್ಲಿಟ್ಬಿಡು. ರಾತ್ರಿ ಎಲ್ಲ full one nought three degree ಜ್ವರ, ಫುಲ್ಲು ಭಯನೇ ಆಗೋಯಿತು.
ನಾನು ಹೊಟ್ಟೆ ತುಂಬ್ಕೊತು.
ಹಾಂ ಬಾಯ್, ಇವಾಗ ಮಲ್ಕೋ ಬಾ, ನಡಿ ರೂಮ್ಗೆ, ನಡಿ ರೂಮಿಗೆ ನಡಿ. ಅದಕ್ಕೆ ಇವತ್ತು ನೀನು ಸ್ಕೂಲಿಗೆ ಕಳಿಸಿಲ್ಲ, ಮಲಿಕೊಳ್ಳಿ ಅಂತ ನಡಿ. ಸೊ ಹ್ಞೂ ಇನ್ನು ಮೂರು ನಾಲ್ಕು ದಿನ ರಜಾ ಕಂಡು ನಡಿ, ನಿನಗೆ ಮಜಾ.
ನಾಳೆ ಹೋಗ್ಬೇಕಾ?
ಹಾಂ ಅದಕ್ಕೆ ಫಸ್ಟು ನಾ ನೈಟು ಅವನಿಗೆ ನಾರ್ಮಲ್ಲು ಒಂದು ಸತಿ ಬಂದು ಒಂದು ಒಂದು ಸತಿ ಎರಡು ಸತಿ ಹಾಕ್ಬಿಟ್ರೆ ಹೊರಟೆ ಹೋಗ್ಬಿಡ್ತಾಯಿತ್ತು ಜ್ವರ ಅಂದ್ಬಿಟ್ಟು ಹಾಕಿದ್ವಿ.
ಹಾ, letter A,
ನೋಡಿದ್ರೆ ಹೋಗಲೇ ಇಲ್ಲ. ಹಾಂ ಲೆಟರ್ ಎ ಕಣಪ್ಪ.
letter H,
ನೋಡಿದ್ರೆ ಹ್ಞೂ ಹ್ಞೂ
ಇದು ಎಚ್, ಇದು ಎ.
ಓಕೆ. ಹ್ಞೂ ತೋರಿಸು ಏನು?
ಅದು ಹೆಚ್ಚಾ? ಇವಾಗ ಎ. ತುಂಬ ಚೆನ್ನಾಗಿದೆ ಚಿನ್ನ, ನಿನ್ನ ಕ್ರಿಯೇಟಿವಿಟಿ, ಲಾಜಿಕ್ ಚೆನ್ನಾಗಿ ಥಿಂಕ್ ಮಾಡ್ತೀಯ. ನಿಮ್ಮ ಮ್ಯಾಮ್ ಹೇಳಿದ್ರು ಅದಕ್ಕೆ.
ನೋಡೋಣ.
ಹ್ಞೂ ನೋಡಿ, ಕ್ಲಿಪ್ ತೊಗೊಂಡು ಅದನ್ನು ಕ್ಲಿಪ್ ಇದು ಮಾಡಿ ಲೆಟರ್ ಹೆಚ್ಚಾಗುತ್ತೆ ಅಂತ ಹೇಳ್ತಾನೆ. ಅದನ್ನ ಕ್ಲೋಸ್ ಮಾಡಿದ್ರೆ ಎ ಆಗುತ್ತೆ ಅಂತ ಇದ್ದಾನೆ ನೋಡಿ. ನಮಗೆ ಅದೆಲ್ಲ ಮೈಂಡ್ಗೆ ಹೊಳೆಯೋದೇ ಇಲ್ಲ. ಇವಾಗ ಅದೇ ಜಾಸ್ತಿ ಮಾಡಿಸ್ತಾರಲ್ವಾ.
ಇದು ಎ, ಇದು ಎ, ಇದು ಎಚ್.
ಹಾಂ ಹ್ಞೂ ಓಕೆ ಚಿನ್ನ. ಯಾಕೋ ರಾತ್ರಿ ಮಾಮೂಲಿ ಡೋಲೋ ಸಿರಪ್ ಎಲ್ಲ ಹಾಕಿದ್ರೆ ಅವನಿಗೆ ಕಡಿಮೆನೇ ಆಗಲಿಲ್ಲ. ಹತ್ತು ಗಂಟೆಗೆ ಹಾಕಿದ್ವಿ, ಅದಾದಮೇಲೆ ಮಧ್ಯರಾತ್ರಿ ಎರಡು ಗಂಟೆಗೆ ಹಾಕಿದ್ವಿ. ನೀರೆಲ್ಲ ಹಾಕಿ ನೀರೆಲ್ಲ ನೀರಲ್ಲೆಲ್ಲ ಒರೆಸಿದ್ವಿ.
U
ಏನು ಮಾಡಿದ್ರು ಕಡಿಮೆನೇ ಆಗ್ತಾಯಿಲ್ಲ ಪಾಪ ಜ್ವರ ಅವನಿಗೆ. ಆಮೇಲೆ ಬೆಳಗ್ಗೆ ಎದ್ದು ನಾಗಪ್ಪ ರಿಸ್ಕ್ ತೊಗೊಳೋದು ಬೇಡ ಅಂತ ಹೇಳಿ ತೋರಿಸ್ಕೊಂಡು ಆ್ಯಂಟಿಬಯೋಟಿಕ್ ಬರ್ಸ್ಕೊಂಡು ಬಂದಿದ್ದಾರೆ.
ಇಲ್ಲಿಂದ ಬರಬೇಕು ಮತ್ತೆ ಇಲ್ಲಿ
ಬೆಳಿಗ್ಗೆ ಆ್ಯಂಟಿಬಯೋಟಿಕ್ ಕೂಡ ಹಾಕಿದ್ದಾರೆ ಇವಾಗ. ಅಂದರೆ ಅದೇನಾಗಿತ್ತು ಅಂದರೆ ಮೊದಲೇ ತೋರಿಸಿದ್ವಿ ನಾವು, ಅವನಿಗೆ ಅಲರ್ಜಿ ಆಗಿತ್ತಲ್ಲ ಆವಾಗ ಆ್ಯಂಟಿಬಯೋಟಿಕ್ ಅವರೇ ಬರ್ಕೊಟ್ಟಿದ್ರು. ಬಟ್ ಆದರೆ ನಾವು ಅದನ್ನು ಹಾಕಬೇಡಿ ಅಂತ ಹೇಳಿದರು. ಟ್ರಾವೆಲ್ ಮಾಡುವಾಗ ಜ್ವರ ಏನಾದರೂ ಜಾಸ್ತಿ ಆದರೆ ಹಾಕಿ ಅಂತ ಹೇಳಿದರು. ಅವನಿಗೆ ಎರಡೇ ಸಿರಪ್ಗೆ ಜ್ವರ ಹೊರಟೇ ಹೋಗಿತ್ತು, ಜ್ವರನೇ ಇರಲಿಲ್ಲ ಆವಾಗ. ಕೈಯಲ್ಲೆಲ್ಲ ಗುಳ್ಳೆ ಬಂದಿತ್ತಲ್ಲ, ಅಲರ್ಜಿ ಆಗಿತ್ತಲ್ಲ ಆವಾಗ. ಸೊ ಅದೇ ಸಿರಪ್ನ ತಂದು ಇಟ್ಕೊಂಡಿದ್ವಿ. ಇವಾಗ ಅದೇ ಸೇಫರ್ ಸೈಡ್ಗಿತ್ತು ಅಂತ ಬೆಳಗ್ಗೆ ಹಾಕಿದ್ವಿ. ಪಪ್ಪಾಯ ತಿನ್ನಿಸಿದ್ವಿ, ಎಳ್ನೀರು ಕುಡಿಸಿದ್ವಿ. ಅವನು ಪಾಪ ಸಿರಪ್ ಎಲ್ಲ ಕುಡ್ಕೊತಾ ಇದ್ದಾನೆ, ಹೊಟ್ಟೆ ಉರಿತಾ ಇದೆ ಪಾಪ. ಮಗ ಮ ಕೂತ್ಕೊಂಡಿದ್ದೆ, ಮ ಟಿ ವಿ ನೋಡಬೇಡಪ್ಪ, ಆಫ್ ಮಾಡಿಬಿಡು ಅಂತ ಹೇಳಿದೆ. ಅದಕ್ಕೆ ನೋಡಿ ಟಿ ವಿನೂ ಆಫ್ ಮಾಡ್ದೆ. ನಾನು ಒಂಚೂರು ಪಪ್ಪಾಯ ತಿನ್ನೋಣ ಅಂತ ಇಟ್ಕೊಂಡಿದ್ದೀನಿ. ಇವಾಗ ಇವನ್ನ ಮಲಗಿಸಿ ಫಸ್ಟು. ನನಗಂತೂ ತುಂಬ ಕೆಲಸ ಇದೆ. ರಾತ್ರಿ ಎಲ್ಲ ಬಟ್ಟೆ ಎಲ್ಲ ಮಡ್ಚಾಕಿದೆ. ಇವತ್ತು ಏನಪ್ಪ ಕೆಲಸ ಅಂದರೆ ಫುಲ್ಲು ದೇವ್ರ ಮನೆ ಕಂಪ್ಲೀಟಾಗಿ ಫೋಟೋಗಳೆಲ್ಲ ಹೊರಗಡೆ ತೆಗೆದಿಟ್ಟು ದೇವ್ರ ಮನೆ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಬಿಟ್ಕೊಂಬಿಡ್ಬೇಕು. ಹಾಗೆ ಗೋಡೆ ಎಲ್ಲ ಅಲ್ಲೊಂದು ಅರ್ಧ ಗೋಡೆ ಕ್ಲೀ ಗಲೀಜು ಮಾಡಿಬಿಟ್ಟಿದ್ದಾರೆ ಮಕ್ಕಳು, ಅದನ್ನು ಒರೆಸ್ಬೇಕು. ಇಲ್ಲೆಲ್ಲ ದೇವ್ರ ಗೋಡೆ ಅಲ್ವಾ, ಇದನ್ನು ಸ್ವಲ್ಪ ಒರೆಸ್ಬೇಕು. ಇದೆಲ್ಲ ಫುಲ್ಲು ಇಷ್ಟರಿಂದ ಇಲ್ಲಿವರೆಗೆ ಮಾತ್ರ ನೀಟಾಗಿ ಕ್ಲೀನ್ ಮಾಡಬೇಕು. ಒಳಗಡೆ ಎಲ್ಲ ಆಲ್ರೆಡಿ ಕ್ಲೀನ್ ಆಗಿದೆ, ಇದನ್ನು ಇಷ್ಟನ್ನು ಮಾತ್ರ ಕ್ಲೀನ್ ಮಾಡಬೇಕು. ಈಗ ರೀಸೆಂಟಾಗಿ ಕ್ಲೀನ್ ಮಾಡಿರೋದಲ್ವ, ಅದಕ್ಕೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಇನ್ನು ಫ್ರಿಡ್ಜು ನೆನ್ನೆ ನೋಡ್ದಂಗೆ ನೆನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಸೊ ಇವತ್ತಿಷ್ಟಿದೆ. ಆಮೇಲೆ ಮೇಲ್ಗಡೆ ಎಲ್ಲ ಸ್ವಲ್ಪ ಕಟ್ಕೊಂಡ್ಬಿಟ್ಟಿದೆ. ನಮ್ಮ ಮನೇಲಿ ನಮ್ಮ ಮನೇಲಿ ಅಂತಲ್ಲ, ಎಲ್ಲ ಕಡೆನೂ ಅಷ್ಟೇ. ಒಂದು ಒಂದು ಹದಿನೈದು ದಿನ ಒಂದು ತಿಂಗಳಾಯಿತು ಅಂದರೆ ಕಟ್ಕೊಂಡ್ಬಿಡುತ್ತೆ. ಒಂದು ಹದಿನೈದು ದಿನ ಒಂದು ತಿಂಗ್ಳಿಗೆ ಒಂದು ಸತಿನಾದ್ರೂ ಮೇಲ್ಗಡೆ ಎಲ್ಲ ಗುಡಿಸ್ಕೊಂಡು ಕಿಟಕಿ ಎಲ್ಲ ಈ ಥರ ಕರ್ಟನ್ ಹಾಕ್ತೀವಲ್ಲ, ಅದೇನಾಗ್ಬಿಡುತ್ತೆ ಇಲ್ಲೆಲ್ಲ ಕಟ್ಕೊಂಡ್ಬಿಟ್ಟಿರುತ್ತೆ. ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ರೀಸೆಂಟಾಗಿ ಒಂದು ಮಂತು ಆಗಿಲ್ಲ, ಕಿಟಕಿದೆಲ್ಲ ಫುಲ್ಲು ತೋರಿಸಿದ್ದೆ ನೋಡಿ, ಡೀಪ್ ಕ್ಲೀನ್ ಎಲ್ಲ ಮಾಡಿದ್ದೀನಿ. ಸೊ ಏನೂ ತೊಂದರೆ ಇಲ್ಲ. ಇವತ್ತು ಕೆಲ್ಸಕ್ಕೆ ಬರೋರು ಕಿಟಕಿ ಎಲ್ಲ ಕ್ಲೀನ್ ಮಾಡಿ ಹೋಗ್ತಾರೆ. ಅಷ್ಟರಲ್ಲಿ ನಾನು ಅವನ್ನ ಮಲಗಿಸಿ ಫಸ್ಟು ಇವಾಗ ಸೋಕೇಸ್ ಎಲ್ಲ ಕ್ಲೀನ್ ಮಾಡಿ ಮೇಲ್ಗಡೆ ಎಲ್ಲ ಕಸ ಹೊಡ್ಕೊಂಡು ಗೋಡೆ ಎಲ್ಲ ಕ್ಲೀನ್ ಮಾಡಿ ಬಿಟ್ಬಿಟ್ಟಿದ್ರೆ ಅವ್ರು ಬಂದು ಕಿಟಕಿ ಮನೆಯೆಲ್ಲ ನೀಟ್ ಮಾಡೋದ್ರೆ ಆಮೇಲೆ ದೇವ್ರ ಮನೆ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟೇ. ಇದಲ್ದಿರ ಇದಲ್ದಿರ ಏನು ಮಾಡ್ಕೊಂಡಿಲ್ಲ ಇನ್ನು. ಲಕ್ಷ್ಮೀ ಪೂಜೆ ಆ್ಯಸ್ ಯೂಶುವಲ್ ಸಿಂಪಲ್ ಆಗಿ ಅಂತಂದ್ರೂ ಮಾಡಲೇಬೇಕಲ್ಲ. ಏನಾದರೂ ಅಟ್ಲೀಸ್ಟ್ ತಟ್ಟೆ ಸಾಮಾನು ತರಲೇಬೇಕು, ದೇವ್ರ ಮುಂದೆ ಇಡೋಕೆ ಹಣ್ಣು ತರಬೇಕು, ದೇವ್ರಿಗೆ ಸೀರೆ ತರಬೇಕು.
ಎಲೆ ಅಡಿಕೆ, ಕುಂಕುಮ ಕೊಡೋಕ್ಕೆ ಸಾಮಾನು ಎಲ್ಲ ತರಲೇಬೇಕು. ಹೂವು ತರಬೇಕು. ಕಟ್ಟೋ ಹೂವು ಸಿಗುತ್ತಾ, ಕಟ್ಟಿರೋ ಹೂವೇ ಸಿಗುತ್ತಾ ಅಂತ ನೋಡ್ತೀನಿ. ಖಂಡಿತವಾಗ್ಲೂ ಕಟ್ಟೋದಕ್ಕೆ ಅಷ್ಟು ಶಕ್ತಿ ಇಲ್ಲ. ಆದರೆ ಕೆಂಪು ಹೂವನ್ನು ತೊಗೊಂಡು ಬಂದು ಕಟ್ಕೊತೀನಿ. ಮಿಕ್ಕಿದ್ದೆಲ್ಲ ಕಟ್ಟಿರೋ ಹೂವನ್ನೇ ತಂದ್ಬಿಡ್ತೀನಿ. ಯಾಕೆಂದರೆ ನನಗೂ ರಾತ್ರಿಯಿಂದ ತುಂಬ ರನ್ನಿ ನೋಸ್ ಆಗಿಬಿಟ್ಟಿದೆ. ಆಮೇಲೆ ಟ್ಯಾಬ್ಲೆಟ್ ತೊಗೊಂಡೆ ನೋಡಿ, ಇವಾಗ ಟ್ಯಾಬ್ಲೆಟ್ ತೊಗೋಬೇಕು. ನಿಮ್ಮ ಹತ್ರ ವೀಡಿಯೋ ಮಾಡ್ತಾ ಇವಾಗ ನೆನಪಾಗ್ತಿದೆ. ನಾನು ಟ್ಯಾಬ್ಲೆಟ್ ತೊಗೊಂಡು ಅವನ ಜೊತೆ ಮಲ್ಕೊಂಡು ಅವನ್ನ ಮಲಗಿಸಿ ಆಮೇಲೆ ಎದ್ದು ಬಂದು ಕೆಲಸ ಮಾಡಬೇಕು. ಇಲ್ಲಾಂದರೆ ನನ್ನ ಮಲಗಲ್ಲ ಅವನು. ಇವಾಗ ಮಲ್ಕೊಂಡ್ಬಿಟ್ರೆ ಮಧ್ಯಾಹ್ನ ಮಲ್ಕೊಳ್ಳಲ್ಲ. ಹೆಂಗಿದ್ರು ಸ್ಕೂಲ್ ಇಲ್ವಲ್ಲ, ಮಧ್ಯಾಹ್ನ ಎಚ್ಚರ ಆಗಿದ್ರು ಪರವಾಗಿಲ್ಲ, ನೈಟ್ ಬೇಗ ಮಲ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಆಮೇಲೆ ಸಿರಪ್ ಹಾಕಿದ್ದೀನಲ್ಲ, ಸ್ವಲ್ಪ ಮಲ್ಕೊಂಡ್ರೆ ಬೇಗ ಕ್ಯೂರ್ ಆಗುತ್ತೆ ಅವನಿಗೆ. ಇಲ್ಲಾಂದರೆ ಆಟ ಆಡ್ತಾನೆ ಇರ್ತಾನೆ ಅವನು, ರೆಸ್ಟ್ ಮಾಡೋದಿಲ್ಲ ಅವನು, ಆಟ ಆಡ್ತಾನೆ ಇರ್ತಾನೆ. ಸೊ ಹಾಗಾಗಿ ಫಸ್ಟ್ ಅವನ್ನ ಮಲಗಿಸ್ಬೇಕು, ಮಲಗಿಸೋ ಕೆಲಸ, ಆಮೇಲೆ ಮಿಕ್ಕಿದ ಮನೆ ಕೆಲಸ ಎಲ್ಲ ಮಾಡಿ ನೋಡೋಣ. ನಾಳೆ ನಾಗಪ್ಪನಿಗೆ ರಜೆ ಇದೆ ಅಂತ ಹೇಳಿದ್ದಾರೆ. ನಾಳೆನೇ ಎಲ್ಲ ಕೆಲಸ ಮಾಡ್ಕೊಡ್ತೀನಿ ಬಿಡಮ್ಮ ಅಂತ ಹೇಳಿದ್ದಾರೆ. ಬಟ್ ಇವನ್ನ ಮಾರ್ಕೆಟಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಇಲ್ಲ ಅವ್ರೋಗಿ ಎಲ್ಲ ಸಾಮಾನು ತರಬೇಕು, ಇಲ್ಲ ನಾನು ಹೋಗಿ ತರಬೇಕು. ನೋಡೋಣ ಹೆಂಗಾಗುತ್ತೆ ಹಂಗೆ.
ಯಪ್ಪ, ಅವ್ನು ಮಲಗಿಸೋ ಅಷ್ಟ್ರಲ್ಲಿ ಸಾಕು ಸಾಕಾಯಿತು. ಅವನ ಜೊತೆಗೇನೆ ಮಧ್ಯಾಹ್ನ ಆದರೆ ಅವನೇ ಹೋಗಿ ಮಲ್ಕೊಂಡ್ಬಿಟ್ಟಿರ್ತಾನೆ. ಬೆಳಗ್ಗೆ ಎದ್ದು ಮಧ್ಯಾಹ್ನದವರೆಗೂ ಟೈಮ್ ಸ್ಪೆಂಡ್ ಮಾಡಿರ್ತಾನಲ್ಲ, ಹಾಗಾಗಿ. ಬಟ್ ಬೆಳಗ್ಗೆ ಎದ್ದು ಬೆಳಗ್ಗೆನೇ ಮಲಗಿಸ್ಕೋಬೇಕು ಅಂದರೆ ತುಂಬ ಕಷ್ಟ. ಬಟ್
ಸೊ ಈ ವಿಂಡೋಸ್ ಎಲ್ಲ ಒಂದು ಸ್ವಲ್ಪ ಖಾಲಿ ಮಾಡಿದೆ, ಬಂದರೆ ಗೂಡ್ಸ್ಬಿಟ್ಟು ಒರ್ಸೋದಕ್ಕೆ ಸರಿ ಹೋಗಲಿ ಅವ್ರಿಗೆ ಅಂತ. ಇದೆಲ್ಲ ಲೈಬ್ರರಿ ಒಂದು ಸ್ವಲ್ಪ ಏನೋ ಗಲೀಜಾಗ್ಬಿಟ್ಟಿತ್ತು, ಇದೊಂಚೂರು ಕ್ಲೀನ್ ಮಾಡಿಕೊಂಡೆ. ಇವಾಗ ಇದ್ರ ಮೇಲೆ ಇದನ್ನೂ ಕ್ಲೀನ್ ಮಾಡಿಟ್ಟಿದ್ದೀನಿ, ಏನಕ್ಕೆ ಅಂದರೆ ಸೋಕೇಸ್ ಎಲ್ಲ ಕ್ಲೀನ್ ಮಾಡೋಣ ಇವಾಗ ಅಂತ. ಅವ್ರು ಬರೋ ಅಷ್ಟರಲ್ಲಿ ಒಂದು ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಸರಿ. ನನ್ನ ಮಗ ಚೆಲ್ಲಿದ್ದಾನೆ, ಮಲಗಿದ್ದಾನೆ ಇವಾಗ ಸದ್ಯಕ್ಕೆ ಅವನು. ಒಂದೊಂದೇ ಒಂದೊಂದೇ ಈ ಕಡೆ ಕಿಟಕಿ ಕೂಡ ಏನೂ ಇಲ್ಲದೆ ಇರೋ ಥರ ಎತ್ಕೊತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಬಿಟ್ಟರೆ ಅವ್ರಿಗೆ ಒರೆಸ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ. ಬಟ್ಟೆ ಕ್ಲಿಪ್ಗಳೆಲ್ಲೆಲ್ಲ ಸಿಗುತ್ತೆ.
ಸೊ ನೋಡಿದ್ರಲ್ಲ, ಆ ಥರ ವಿಂಡೋಸ್ಗಳೆಲ್ಲ ಖಾಲಿ ಮಾಡಿ ಅನಂತರ ಅಡುಗೆ ಮನೆ ಗೋಡೆ ಕ್ಲೀನ್ ಮಾಡೋಣ ಅಂತ ಬಂದೆ. ಆ್ಯಕ್ಚುಲಿ ನೋಡಿದ್ರೆ ಆಮೇಲೆ ಅದು ಸ್ವಲ್ಪ ಗಲೀಜಾಗಿತ್ತು. ಯಾಕೆಂದರೆ ಸಡನ್ನಾಗಿ ತೊಳೆದು ತೊಳೆದು ಸೌಟ್ಗಳೆಲ್ಲ ಹಂಗೆ ಹಾಕ್ಬಿಡ್ತೀನಿ, ಸ್ಪೂನ್ಗಳು ಹಾಗೆ ಹಾಕ್ಬಿಡ್ತೀನಿ ಅಲ್ಲಿ. ಹಾಗಾಗಿ ಸ್ವಲ್ಪ ಅಲ್ಲಿ ಗಲೀಜಾಗಿರುತ್ತೆ ಜಾಸ್ತಿ, ಕೆಳಗಡೆ ಎಲ್ಲ ಗಲೀಜಾಗಿರೋದಿಲ್ಲ. ಹಾಗಾಗಿ ಅಲ್ಲಿ ಮಾತ್ರ ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲೇ ನೋಡ್ಬೋದು, ಸರ್ಫ್ ಹಾಕ್ಕೊಂಡು ನಾನು ಒಂದು ಕಡೆ ಕೂತ್ಕೊಂಡು ನಿಧಾನಕ್ಕೆ ಕ್ಲೀನ್ ಮಾಡಬೇಕು. ಬಟ್ ನನ್ನ ಮಗ ಮಲಗಿದ್ದ, ಅವ್ನು ಎದ್ದೇಳು ಎದ್ದೇಳೋ ಅಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟು ಸುಮಾರಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ಡೀಪ್ ಕ್ಲೀನ್ ಏನೂ ಮಾಡೋಕ್ಕೆ ಹೋಗ್ತಾ ಇಲ್ಲ. ಇವಾಗ ರೀಸೆಂಟಾಗಿ ಹೋಮ ಕೂಡ ಆಗಿರೋದ್ರಿಂದ ಅದಕ್ಕೆಲ್ಲ ತುಂಬಾ ಕ್ಲೀನ್ ಮಾಡಿದ್ದೀನಿ. ಮೂರು ತಿಂಗಳು ಕೂಡ ಆಗಿಲ್ಲ ನಾನು ಕ್ಲೀನ್ ಮಾಡಿ, ಹಾಗೆ ಒಂದು ತಿಂಗಳು ಕೂಡ ಆಗಿಲ್ಲ ವಿಂಡೋಸ್ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಿ. ಹಾಗಾಗಿ ನಾನು ಕ್ಲೀನ್ ಮಾಡಿದೆ, ಅವ್ರ ಹತ್ರನೇ ಒಂದು ಸ್ವಲ್ಪ ಒರೆಸಿಸ್ಕೊಂಬಿಡೋಣ ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಮೇಲ್ಗಡೆ ಎಲ್ಲ ಗೂಡಿಸಿ ಕೆಳಗಡೆ ಧೂಳು ಬಿದ್ದರೆ ಆಮೇಲೆ ಕೆಳಗಡೆನೂ ಗೂಡಿಸ್ಕೊಂಡು ಹೋಗೋಕ್ಕೆ ಸರಿ ಹೋಗುತ್ತೆ ಬಂದವರು ಕೆಲಸಕ್ಕೆ ಅಂತ ಹೇಳಿ ಮೇಲ್ಗಡೆ ಎಲ್ಲ ಅವರು ಕ್ಲೀನ್ ಮಾಡ್ಕೊಡೋದಿಲ್ಲ. ಈ ಹಾಸಿಗೆ ಮೇಲೆ ಬೆಡ್ ಸ್ಪ್ರೆಡ್ಡು, ಈ ಮೇಲ್ಗಡೆ ಶೆಲ್ಫು ಇದೆಲ್ಲ ನಾವೇ ಕ್ಲೀನ್ ಮಾಡ್ಕೋಬೇಕು. ಸೊ ಎಲ್ಲ ಕೂಡ ನೀಟಾಗಿ ಏನಾದರೂ ಪರದೆ ಕಟ್ಕೊಂಡಿದೆಯಾ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ದೀನಿ. ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂದರೆ ಅಷ್ಟರಲ್ಲಾಗಲೇ ನನಗೂ ಹುಷಾರು ತಪ್ಪಿತ್ತು. ಡೋಲೋ ಟ್ಯಾಬ್ಲೆಟ್ ತಗೊಳ್ಳೋದು, ಕೆಲಸ ಮಾಡೋದು, ಡಸ್ಟ್ ಅಲರ್ಜಿ ನನಗೆ ಆಗೋದೇ ಇಲ್ಲ. ಮಾಸ್ಕ್ ಹಾಕ್ಕೊಂಡಿದ್ದೀನಿ ಅದಕ್ಕೋಸ್ಕರನೇ. ಅಷ್ಟೆಲ್ಲ ಹಾಕ್ಕೊಂಡು ಮಾಡಿದ್ದೀನಿ, ಸ್ಟಿಲ್ ಕೊನೆಗೂ ನನಗೆ ಕೋಲ್ಡ್ ಜಾಸ್ತಿ ಆಗೇ ಹೋಯಿತು ಡಸ್ಟ್ ಅಲರ್ಜಿಯಿಂದ. ಮತ್ತು ಮೂಗೆಲ್ಲ ಫುಲ್ಲು ಕಟ್ಕೊಳ್ಳೋಕೆ ಸ್ಟಾರ್ಟಾಗಿ ಅದು ಜ್ವರಕ್ಕೂ ಕೂಡ ಟರ್ನ್ ಆಗೋಯಿತು. ಬರೀ ಡಸ್ಟ್ ಅಲರ್ಜಿ ಅಂತಲ್ಲ, ತುಂಬ ಟ್ರಾವೆಲ್ ಮಾಡಿಬಿಟ್ಟಿದ್ದೆ. ಊರಿಗೆ ಹೋಗಿದ್ದೆ, ಅಲ್ಲಿಂದ ಹಾಸ್ಪಿಟಲ್ ಅಪ್ಪನ ಕರ್ಕೊಂಡು ಹೋಗಿರೋದು, ಮತ್ತು ಅಲ್ಲಿಂದ ಬೇರೆ ಪರ್ಸ್ನಲ್ ಕೆಲಸ ಅಂತ ತಿರುಗಾಡಿದ್ದು ಎಲ್ಲ ಸಿಕ್ಕಾಪಟ್ಟೆ.
ಮಾಡೋಕ್ಕೆ ಆಗ್ತಾಯಿಲ್ಲ ನೋಡಿ, ಎಲ್ಲ ತೊಳೆದಿಟ್ಟಿದ್ದೆ, ಎಲ್ಲ ಒಣಗಿದೆ.
ಹೊಸ್ಮನೆ ಅಂತೆ, ಇನ್ನೆಲ್ಲೋ ಟ್ರಿಪ್ ಅಂತೆ ಅಂದ್ಕೊಂಡು ಫುಲ್ಲು ತಿರುಗಾಟ ಆಗಿದ್ದು ನನಗೂ ನನ್ನ ಮಗನಿಗೂ ಸ್ವಲ್ಪ ಎಫೆಕ್ಟ್ ಆಯಿತು ಅಂತ ಅನಿಸುತ್ತೆ.
ಇದೆಲ್ಲ ಆಲ್ರೆಡಿ ಒರ್ಸಾಗಿತ್ತು ಆ ಕಡೆ ಈ ಕಡೆ ಎಲ್ಲ, ಅದು ಒಣಗಿತ್ತು, ಮತ್ತು ತೊಳೆದಿಟ್ಟಿರೋದು ಒಣಗಿತ್ತು, ಎಲ್ಲ ಎತ್ತಿಡ್ತಾ ಇದ್ದೀನಿ.
ಟ್ರಾವೆಲ್ ತುಂಬ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯಿತು. ಸೊ ಏನಿವೆ ಸೋಕೇಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ.
ಹಂಗೆ ಯಾ ಏನು ಮಾಡ್ತಾ ಇದ್ದಾರೆ ಆಂಟಿ?
ಅವರು ಕಿಟಕಿ ಎಲ್ಲ ವಿಂಡೋ ಕ್ಲೀನ್ ಮಾಡಿ ಹೋದರು, ನಾನು ಸೋಕೇಸ್ ಮಾಡ್ಕೊತಾ ಇದ್ದೀನಿ.
ಹಿಂಗ್ ಮಾಡು, ಹಿಂಗ್ ಮಾಡಿ ಹೂವಾಯ್ತು.
ಹಾಂ ಹಾಂ ಯಾರು?
ಆಮೇಲೆ ಹಿಂಗ್ ಮಾಡ್ತಿ ನೋಯ್ತತ್ತ.
ಹ್ಞೂ, ಯಾರು ಮಾಡಿಸಿದ್ದು ಹಂಗೆ ಸ್ಕೂಲಲ್ಲ?
ಹ್ಮ್.
ಆಮೇಲೆ ಇನ್ನೆಂಗೆ ಮಾಡಿಸಿದ್ರು?
ಆಮೇಲೆ ಹಿಂಗ್ ಇಟ್ಕೊಳ್ಳಿ, ಹಿಂಗ್ ಚಮಟೆ ಓಂ ಅಂತ ಹೇಳ್ದು.
ಹ್ಞೂ ಹ್ಞೂ ಆಮೇಲೆ
ಆಮೇಲೆ ಹಿಂಗ್ ಅದು ಅಂದೆ ಒನ್ two three four five six seven eight nine ten.
ಹ್ಞೂ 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 ಹ್ಞೂ
ಆಮೇಲೆ ಹಿಂಗಿಟ್ಟೆ, ಆಮೇಲೆ ಹಿಂಗೆ ಎತ್ತೆ, ಹಿಂಗಾಗಿತ್ತು.
ಹ್ಞೂ ಹಾಂ ಆಮೇಲೆ
ಆಮೇಲೆ ಹಿಂಗ ಎತ್ತಿ ಹಿಂಗೆ.
ಹ್ಞೂ ಹ್ಞೂ ಸುಳ್ಳು ಹೇಳ್ಬಾರ್ದು. ಫಸ್ಟ್ ಹೇಳ್ದೆಲ್ಲ ಅದೆಲ್ಲ ನಂಬೋದು, ಇದನ್ನು ನಂಬೋಕ್ಕಾಗಲ್ಲ.
ಅಮ್ಮ, ಇದರಲ್ಲಿ ಎತ್ಕೊಂಡು ಹಿಂಗ್ ಮಾಡಿ ಹಿಂಗ್ ಎತ್ಕೊಂಡು ಹಿಂಗ್ ಮಾಡು.
ಹ್ಞೂ ಹ್ಞೂ ಓಯ್ ಆಯಿತು, ಸುಮ್ಮನಿರು, ಮಾಡ್ಸಿದ್ರಂಗೆ.
ಹಾ, ಆಮೇಲೆ ಹಿಂಗ್ ಮಾಡು.
ಸರಿಯಪ್ಪ. ಹ್ಞೂ
ಆಮೇಲೆ ಸೇಟಿಂಗ್ ಮಾಡ್ತೀನಿ ನಂಗೆ ಇಬ್ಬರು.
ಹ್ಞೂ ಆಯಿತು, ಇಡು ಅಲ್ಲಿ. ಅಕ್ಕಿ ರುಬ್ಬಿ ನಾಳೆ ನಾಳಿದ್ದು ಆಚೆ ನಾಡಿದ್ದು ಎಲ್ಲ ಫುಲ್ಲು ಕೆಲಸ ಜಾಸ್ತಿ ಇರುತ್ತೆ ಅಂತ ದೋಸೆ ಇಡ್ಲಿ ಎರಡಕ್ಕೂ ಆಗುತ್ತೆ ಅಂತ ಹೇಳಿ ರುಬ್ಬಿ ಉಪ್ಪು ಹಾಕಿ ಎಲ್ಲ ರೆಡಿ ಮಾಡಿಟ್ಟೆ. ಇವಾಗ ಓವನ್ ಒಳಗಡೆ ಇಟ್ಬಿಡಬೇಕು, ಆವಾಗ ಚೆನ್ನಾಗಿ ಉಬ್ಬರುತ್ತೆ. ಅಕ್ಕಿಗೆ ಉಬ್ಬಂದ್ರೂ ಕೆಳಗಡೆ ಸುರಿಲಿ ಅಂತ ಇಟ್ಬಿಟ್ಟಿರ್ತೀನಿ. ಹಾಂ, ಸೊ ರಾಘುಗೆ ಊಟ ಮಾಡಿಸೋದಕ್ಕೆ ಅಂತ ಹೇಳಿ ಹಾಕೊಟ್ಬಿಟ್ಟು ಹೋಗಿ ರುಬ್ಬಿಸ್ಕೊಂಡು ಬಂದೆ. ಊಟ ಮಾಡಬೇಕು, ಇನ್ನೂ ಜ್ವರ ಇದೆ ಅವನಿಗೆ. ನನಗೂ ಮಧ್ಯಾಹ್ನ ಫುಲ್ಲು ಹೆವಿ ಜ್ವರ ಆಗ್ಬಿಟ್ಟು ಡೋಲೋ ತೊಗೊಂಡು ಮಲಗಿಬಿಟ್ಟಿದ್ದೆ. ನಾಲ್ಕು ಗಂಟೆಗೆ ಮಲಗಿ ಐದೂವರೆಗೆ ಎದ್ದೆ. ಎದ್ಮೇಲೆ ಆ್ಯಸ್ ಯೂಶ್ವಲ್ ಅವ್ನಿಗೊಂದು ಸ್ವಲ್ಪ ಕೈಕಾಲು ಮುಖ ತೊಳೆದು ನೆನ್ನೆಯಿಂದ ಹಂಗೆ ಇದ್ದ ಅಂತ ಹಲ್ಲುಜ್ಜಿಸಿ ಬಟ್ಟೆ ಎಲ್ಲ ಚೇಂಜ್ ಮಾಡಿದೆ. ನಾನು ಸ್ನಾನ ಮಾಡ್ಕೊಂಡಿದ್ದೀನಿ ಇವಾಗ. ದೇವ್ರ ಮನೆಯೆಲ್ಲ ಫುಲ್ಲು ಇಲ್ಲಿರೋದೆಲ್ಲ ಕಂಪ್ಲೀಟಾಗಿ ಹೊರಗಡೆ ತೆಗ್ದಾಕ್ಬಿಟ್ಟು ಒರೆಸ್ಬಿಟ್ಟು ಹಾಕಬೇಕು. ಸೋಪ್ ಹಾಕೆಲ್ಲ ಉಜ್ಜಕ್ಕೆ ಹೋಗಲ್ಲ, ನಾರ್ಮಲಾಗಿ ಮಡಿ ನೀರಿನಲ್ಲಿ ಕ್ಲೀನಾಗಿ ಒರೆಸಿಟ್ಬಿಡ್ತೀನಿ ಅಷ್ಟೇ. ಏಕೆಂದರೆ ಈಗ ತಾನೇ ರೀಸೆಂಟಾಗಿ ಮೇನಲ್ಲಿ ಕಂಪ್ಲೀಟಾಗಿ ಸೋಪ್ ಹಾಕೊಂಡು ಉಜ್ಜಿ ಚೆನ್ನಾಗಿ ಎಲ್ಲ ಮಾಡಿದ್ದೀನಿ ಮೇ ಮೇ ಟೈಮ್ನಲ್ಲಿ. ಇವಾಗ ಆಗಸ್ಟ್ ಬಂದಿದೆ, ಎರಡು ತಿಂಗಳಾಗಿದೆ ಅಷ್ಟೇ. ಅಷ್ಟೊಂದೇನು ಏನು ಇದಾಗ ಗಲೀಜು ಮಾಡಿಲ್ಲ ನಾನು. ಸೊ ಹಾಗಾಗಿ ಲೈಟಾಗಿ ಮಾಡ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಇವಾಗೆಲ್ಲ ಚಾಪೆ ಹಾಸಿ ಇದು ಇದನ್ನು ಕೂಡ ನೀಟಾಗಿ ಒಗ್ಸಿಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಒಗ್ದಿರೋದಕ್ಕೆ ಹೆಂಗೆ ಕಾಣಿಸ್ತಾ ಇದೆ. ಇದ್ರ ಮೇಲೆ ಚಾಪೆ ಹಾಸ್ಕೊಂಡು ಅದರದೆಲ್ಲ ಹೊರಗಡೆ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಆಗ್ತಾನೆ ಇಲ್ಲ, ಇನ್ನೂ ದೇವ್ರಿಗೆ ಸೀರೆ ತಂದಿಲ್ಲ, ಲಕ್ಷ್ಮೀ ಪೂಜೆಗೆ ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ. ಇವಾಗ ಆಫೀಸಿಂದ ಹಂಗೆ ಹೋಗಿ ತೊಗೊಂಡು ಬನ್ನಿ ಮಾರ್ಕೆಟ್ಗೆ ಅಂತ ಹೇಳಿದ್ದೀನಿ. ಯಾಕೆಂದರೆ ನಾನೇ ಎಲ್ಲ ಹೋಗಿ ಮಾಡೋದಕ್ಕಾಗೋದಿಲ್ಲ. ಮನೆ ಕೆಲಸ ನೋಡಿ ಇವಾಗ ಸೋಕೇಶ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಕಿಟಕಿ ವಿಂಡೋಸು ಕೆಳಗಡೆ ಮೇಲ್ಗಡೆ ಎಲ್ಲ ಗುಡಿಸಿರೋದೆಲ್ಲ ಆಯಿತು ಆಲ್ಮೋಸ್ಟು. ಇನ್ನೇನಿದ್ರು ನಾಳೆ ಇವತ್ತು ದೇವ್ರ ಮನೆ ಕ್ಲೀನ್ ಮಾಡಿ ಎಷ್ಟೊತ್ತಾದ್ರೂ ಬಿಟ್ಕೊಂಡ್ಬಿಟ್ರೆ ನಾಳೆ ಪೂಜೆ ಫೋಟೋಗಳೆಲ್ಲ ಪೂಜೆ ಮಾಡಿ ನಾರ್ಮಲ್ ಮನೆ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡ್ಬಿಟ್ರೆ, ಮುಗಿಸಿ ಶುಕ್ರ ಲಕ್ಷ್ಮೀನ ನಾಳೆನೇ ಕೂರಿಸ್ಬೇಕು. ಎಲ್ಲ ಕೂರ್ಸೋಕ್ಕೆಲ್ಲ ಫುಲ್ಲು ರೆಡಿ ಮಾಡಿ ಮುಖವಾಡದ್ದನ್ನು ಕಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾಳೆ ಎದ್ದ ತಕ್ಷಣ ಪೂಜೆ ಮಾಡ್ಕೊಂಡ್ಬಿಡ್ಬೋದು. ಸ್ಟಿಲ್ ಆಗ್ತಾ ಇಲ್ಲ ಹೋಲ್ಡು ಫೀವರೆಲ್ಲ. ನೋಡೋಣ ಹೆಂಗಾಗುತ್ತೆ, ಸಿಂಪಲಾಗಿ ಮಾಡ್ಕೊಂಡ್ಬಿಡೋಣ ಈ ಸತಿ ಅಂತ ಅನ್ಕೊಂಡಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇಲ್ಲ ಈ ಸರಿ, ಆಗ್ತಿಲ್ಲ.
ಸೊ ನನ್ನ ಹಸ್ಬೆಂಡ್ ಆಫೀಸಿಂದ ಹಾಗೆ ಹೋಗಿದ್ರು ಮಾರ್ಕೆಟ್ಗೆ.
ನೋಡಿ ಟೈಮು ಒಂಬತ್ತುವರೆ ಆಗಿದೆ. ಅವ್ರು ಬಂದಮೇಲೆ ಮಾಡ್ಕೊಳ್ಳೋಣ ಕೆಲಸನ, ಅವ್ರು ಬಂದಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡಿದ್ದೆ. ಒಂಬತ್ತುವರೆ ಆದರೂ ಇನ್ನೂ ಬಂದಿಲ್ಲ ಅವ್ರು. ಹತ್ತು ಗಂಟೆ ಆಗುತ್ತೆ ಬರೋದು ನಮ್ಮ ಮನೆಯವರು. ನನ್ನ ಕಂದನಿಗೆ ಇವಾಗ್ಲೂ one nought one point five ಇದೆ ಜ್ವರ. ಅಯ್ಯೋ ಈಗ ಏನು ಮಾಡೋದು ಅಂತಲೇ. ಸಿರಪ್ನ ನಾನು ನಿನ್ನೆ ರಾತ್ರಿಯಿಂದನೂ ಕಂಟಿನ್ಯೂಯಸ್ ಆಗಿ ಹಾಕ್ತಾನೆ ಇದ್ದೀವಿ, ಸಿರಪ್ಪು ಹಾಕ್ತಿದ್ದೀವಿ, ಆ್ಯಂಟಿಬಯೋಟಿಕ್ಸು ಹಾಕ್ತಾಯಿದ್ದೀವಿ. ಆದರೂ ಜ್ವರ ಕಡಿಮೆನೇ ಆಗಿಲ್ಲ ನೋಡಿ. ಚಾಪೆ ಎಲ್ಲ ಹಾಸ್ದೆ, ಎಲ್ಲ ಫುಲ್ ಕ್ಲೀನ್ ಮಾಡ್ಬಿಡೋಣ ಅಂತ. ಕ್ಲೀನ್ ಮಾಡೋಕ್ಕೆ ಮನಸ್ಸು ಬರ್ತಾಯಿಲ್ಲ. ದೇವರೆಲ್ಲ ಹೊರಗಡೆ ತೆಗ್ದು ಹಾಕಬೇಕು, ಮನಸ್ಸೇ ಬರ್ತಾಯಿಲ್ಲ. ಒಂದು ಜ್ವರ ಇದೆಯಲ್ಲ, ಸುಮ್ಮನೆ ಒಂಥರ ಟೆನ್ಷನ್ ಆಗ್ತಿದೆ.
ಅಷ್ಟೆಲ್ಲ ಹೇಳಿದೆ ಅಂದ್ಕೊಂಡು ಕೊನೆಗೂ ಎಲ್ಲ ತೆಗೆದು ಹಾಕಿದೆ. ಅಷ್ಟು ಕಷ್ಟದಲ್ಲೂ ನನಗೂ ಕಷ್ಟ, ನನ್ನ ಮಗನಿಗೂ ಕಷ್ಟ ಇತ್ತು. ಅಟ್ಲೀಸ್ಟ್ ಕ್ಲೀನ್ ಮಾಡಿ ಬಿಟ್ಬಿಡೋಣ, ನನಗೆ ಗೌರಿ ಹಬ್ಬಕ್ಕಾದರೂ ಆಗುತ್ತೆ. ಲಕ್ಷ್ಮೀ ಪೂಜೆ ಆದರೆ ಮಾಡೋಣ, ಇಲ್ಲಾಂದರೆ ಹಿಂದೆಯೇ ಗೌರಿ ಹಬ್ಬ ಬರುತ್ತಲ್ವ ನೆಕ್ಸ್ಟು ಒಂದು ಒಂದು ವೀಕ್ಗೆ ಇನ್ನು ಇದೆ, ಇನ್ನೊಂದು ಎರಡು ವೀಕ್ ಆದಮೇಲೆ ಅದಕ್ಕಾದರೂ ಕ್ಲೀನ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ತೆಗೆದು ಹೊರಗಡೆ ಹಾಕಿದೆ. ಕಳ್ಸದ ಅಕ್ಕಿ ತೆಗೆದಿಟ್ಟಿದ್ದೀನಿ. ಎಲ್ಲ ಕಡೆ ಹೆಂಗೆ ಚೆಲ್ಲಿದ್ದಾನೆ ನೋಡಿ ನನ್ನ ಮಗ. ಒಡೆಯಂಗಿಲ್ಲ ಬೈಯಂಗಿಲ್ಲ, ಹುಷಾರಿಲ್ಲ ಅಂತ ನಾನು ತಡ್ಕೊಂಡು ಕುಂತಿದ್ದೆ. ಎಲ್ಲ ಕಡೆ ಚೆಲ್ಲಿಟ್ಟಿದ್ದಾನೆ. ಆಮೇಲೆ ಅದನ್ನೆಲ್ಲ ಎತ್ತಾಕಿ ದೇವ್ರ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡಲಿ ಅಂತ ಹೇಳಿ ನಾನೇ ಕೊಟ್ಟೆ. ಯಾಕೆಂದರೆ ಇಲ್ಲಾಂದರೆ ಬಂದು ಈ ಥರ ತಂಟೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವ್ನ ಕೈಗೆ ಕೊಟ್ಟಿದ್ದೆ. ನೋಡಿದ್ರೆ ನೋಡಿ ನಾನು ವೀಡಿಯೋ ಮಾಡಿದ್ದಾನೆ, ಮೊಬೈಲ್ ಅವನ ಕೈಗೆ ಸಿಕ್ಕಿತ್ತಲ್ಲ, ನಾನು ಮಾಡ್ತಿದ್ನಲ್ಲ ಅದಕ್ಕೆ ನನ್ನನ್ನು ವೀಡಿಯೋ ಮಾಡಿದ್ದಾನೆ.
ಅಮ್ಮ ಕ್ಲಿಕ್ ಮಾಡ. ಅಮ್ಮ ಆಯ್ತಾ? ಅಮ್ಮ ಆಯ್ತಮ್ಮ?
ಹ್ಮ್.
ಬಿಳಿ ಹೂವು, ರೆಡ್ ರೋಸು ಮತ್ತು ಇದು ಅದೊಂದು ಕೆ ಜಿ ಇದೆ. ಬರೀ ಇದೇ ಥರ ಕಟ್ಟಕ್ಕೆ ಅಂತಲೇ ಬೇಕಾದ್ರೆ ಇದೊಂದು ಐವತ್ತು ರೂಪಾಯಿ ಕಡಿಮೆ ಇತ್ತು, ದಪ್ಪ ಅಳ್ಬಿಟ್ಟೈತೆ ಇದು.
ಹಾಂ, ಯಪ್ಪ ಶಿವನೇ, ನನ್ನ ದೇವರಾಣೆ ಶಕ್ತಿ ಇಲ್ಲ ರೀ.
ಕಟ್ಕೋಬೇಕು ಅದನ್ನ. ಕಟ್ಕೋತಿಲ್ಲ ಅಂದರೆ ಇದು
ಅದಕ್ಕೆ ಕಟ್ಟಿರೋ ಹೂ ತಗೊಬನ್ನಿ ಅನ್ನೋದು.
ಎರಡು ಬಿಳಿ ಹೂವು, ಎರಡು ಮಾರು ಹೂವು, ಎರಡೂವರೆ ಮಾರ ಐತೆ.
ಬಿಡಿ ಹೂವು ತಂದಿದ್ದು ಮೊದಲಾದ್ರೆ ಫುಲ್ಲು ಖುಷಿ ಆಗ್ಬಿಡ್ತಿದ್ದೆ, ಈಗ ಆಯ್ತಾ ಇಲ್ವಲ್ಲ.
ಹ್ಞೂ ಹ್ಞೂ ಸೊಪ್ಪು ಹತ್ತು ರೂಪಾಯಿ, ಮೂಲಂಗಿ ಇಪ್ಪತ್ತು ರೂಪಾಯಿ, ಇದು ಇಪ್ಪತ್ತು ರೂಪಾಯಿ, ಇದು ಟೊಮೊಟೊ ಇಪ್ಪತ್ತು ರೂಪಾಯಿ.
ಟೊಮೊಟೊ ಒಂದು ಎರಡು ಕೆ ಜಿನೇ ತರಬಾರ್ದ?
ಹ್ಞೂ ಇದು ಮೂವತ್ತು ರೂಪಾಯಿ ಹಣ್ಣು.
ಸಪೋಟನಾ?
ಹ್ಞೂ ಸಪೋಟ ಅಲ್ಲ, ಹಣ್ಣೆ ಒಂದು ಆರು ಥರ ತಂದೀನಿ. ಸೌತೆಕಾಯಿ ಇಪ್ಪತ್ತು ರೂಪಾಯಿ ಇಷ್ಟಕ್ಕೆ.
ಅಯ್ಯಪ್ಪ ಶಿವ, ಒಂದೊಂದು.
ಸೊ ನಾನು ಫೋನ್ ಮಾಡಿದಾಗ ನೈನ್ ತರ್ಟಿ ಆಯಿತು, ಇನ್ನೂ ಬಂದಿಲ್ಲ ಅಂತ ಫೋನ್ ಮಾಡುವಾಗ ಕರೆಕ್ಟಾಗಿ ಮಾರ್ಕೆಟ್ ನಿಯರಲ್ಲಿ ಬರ್ತಾಯಿದ್ರು. ಸರಿ, ನಾನು ತೊಗೊಂಬರ್ತೀನಿ ಅಂತ ಹೇಳಿಬಿಟ್ಟು ತೊಗೊಂಡು ಬಂದರು. ಹೂವು, ಹಣ್ಣು ಇಷ್ಟೇ ತೊಗೊಂಡು ಬಂದಿದ್ದು. ಅಷ್ಟು ತೊಗೊಂಬರೋವರೆಗೂ ನಾನೇನೂ ಹೇಳಿರಲಿಲ್ಲ. ಆಮೇಲೆ ರಾಘುಗೆ ಈ ಥರ ಜ್ವರ ಇದೆ, ಇನ್ನೂ ಜಾಸ್ತಿ ಆಗಿದೆ, ಕಡಿಮೆನೇ ಆಗಿಲ್ಲ ಅಂತ ಹೇಳಿದೆ. ಅಷ್ಟೇ ಲಾಸ್ಟು, ಇನ್ನೇನೂ ತಗೊಳ್ಳಿಲ್ಲ. ಆ್ಯಕ್ಚುಲಿ ಮಾರ್ಕೆಟ್ಗೆ ಹೋಗಿದ್ದು ಅವರು ಇನ್ನೂ ಬಾಳೆಕಂದ್ಲು, ಮಾವಿನ ಸೊಪ್ಪು ಮತ್ತು ಬ್ಲೌಸ್ ಪೀಸು ಎಲ್ಲ ತೊಗೊಬೇಕು, ತೊಗೊಂಬಂದ್ಬಿಡ್ಬೇಕು ಅಂತ ಹೋಗಿದ್ದು. ನಾನು ಯಾವಾಗ ಹುಷಾರಿಲ್ಲ ಅಂತ ಹೇಳಿದೆ, ಅವ್ರಿಗೂ ಮೂಡ್ ಅಪ್ಸೆಟ್ ಆಯಿತು. ಸರಿ ಬಿಡಮ್ಮ ಅಂತ ಅಂದ್ಬಿಟ್ಟು ಬಂದುಬಿಟ್ರು. ಬಂದು ಎಲ್ಲ ಇಟ್ಟಿದ್ರಲ್ವ, ಅದಕ್ಕೆ ಅದನ್ನು ವೀಡಿಯೋ ಮಾಡಿದ್ದೀನಿ. ಸೊ ಲಕ್ಷ್ಮೀ ಪೂಜೆ ಮಾಡ್ತೀವಾ ಇಲ್ವಾ ಗೊತ್ತಿಲ್ಲ.